ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಸರಸ್ವತಿ ಪೂಜೆಯ ಪರ್ವಕಾಲ, ವ್ಯಾಸಪೂಜೆ ಅಂತ ಕೂಡ ಕರೀತಾರೆ ಅಥವಾ ಗುರುಪೂಜೆ ಎಂಬುದಾಗಿಯೂ ಕೂಡ ಈ ಹಬ್ಬವನ್ನು ಕರೀತಾರೆ. ವಿಶೇಷವಾಗಿ ಸರಸ್ವತಿ ಪೂಜೆಯ ದಿವಸ ಪುಸ್ತಕ ಪೂಜೆಯನ್ನು ಮಾಡುವ ಸಂಪ್ರದಾಯ ಇದೆ. ಈ ಹಿಂದಿನ ಕಾಲದಲ್ಲಿ ಎಲ್ಲರೂ ಕೂಡ ತಾವೇ ತಾಳೆಗರಿಗಳಲ್ಲಿ ಗ್ರಂಥಗಳನ್ನು ಬರೆದು ಅದನ್ನು ಸರಸ್ವತಿ ಪೂಜೆಯ ದಿವಸದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಿದ್ರು. ಈಗ ನಾವು ತಾಳೆಗರಿಯಲ್ಲಿ ಗ್ರಂಥಗಳನ್ನು ಬರೀತಿಲ್ಲ. ಆದರೆ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ನಾವು ಈಗಿನ ಕಾಲಕ್ಕೆ ಅನುಗುಣವಾಗಿ ಪುಸ್ತಕಗಳಲ್ಲಿ ಪೆನ್ನಿನ ಮೂಲಕ ಬರಿತಾ ಇದ್ದೀವಿ. ಹಾಗಾದರೆ ನಾವು ಬರೆಯುವ ಶ್ರೀ ರಾಘವೇಂದ್ರ ಎಂಬ ನಾಮ ಪುಸ್ತಕಗಳಲ್ಲಿಯೇ ಎಲ್ಲವೂ ಕೂಡ ಅಡಕವಾಗಿದೆ. ಶ್ರೀ ರಾಘವೇಂದ್ರ ಎಂಬುದು ರಾಮದೇವರ ಹೆಸರು. ಆ ಹೆಸರಿನಲ್ಲಿ ಸಕಲ ಶಾಸ್ತ್ರಾರ್ಥಗಳು ಕೂಡ ಸೇರಿಕೊಂಡಿವೆ. ಸಕಲ ವೇದಗಳ ಅರ್ಥವೂ ಕೂಡ ಅದೇ ಹೆಸರಿನಲ್ಲೇ ಅಡಗಿದೆ. ಸಮಸ್ತ ಜೀವನದ ಉದ್ಧಾರಕವಾದ ಜ್ಞಾನ ಪ್ರಪಂಚವೇ ಅದರಲ್ಲಿ ತುಂಬಿದೆ. ಈ ಅನುಸಂಧಾನದಿಂದ ನಾವು ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಏನು ಬರೆದಿರ್ತೀವಿ ಅದನ್ನೇ ಇಟ್ಟು ಪೂಜೆ ಮಾಡುವಂಥದ್ದು ತುಂಬ ಅರ್ಥಪೂರ್ಣ. ಬೇರೆ ಯಾವುದೋ ಪ್ರಿಂಟಾದ ಪುಸ್ತಕಗಳನ್ನು ನಾವು ಪೂಜೆ ಮಾಡುವುದಕ್ಕಿಂತ ನಾವೇ ಬರೆದ ಪುಸ್ತಕವನ್ನು ಪೂಜೆ ಮಾಡುವುದು ತುಂಬ, ತುಂಬ ಸನ್ನಿಧಾನ ವಿಶೇಷ. ಆದ್ದರಿಂದ ಯಾರು ಮನೆಯಲ್ಲೇ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಪುಸ್ತಕಗಳನ್ನು ಬರೆದು ಇಟ್ಟಿದ್ದೀರಿ ಅವರೆಲ್ಲರೂ ಕೂಡ ಇವತ್ತಿನ ದಿವಸ ವಿಶೇಷವಾಗಿ ಸರಸ್ವತಿ ದೇವಿಯರನ್ನು ಹಾಗೂ ಗುರುಗಳನ್ನು, ಗುರುರಾಯರನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಿ. ಇದರಿಂದ ಸರಸ್ವತಿ ದೇವಿಗೆ ಅತ್ಯಂತ ಸಂತೋಷವಾಗುತ್ತೆ. ಮತ್ತೊಂದು ಇಲ್ಲಿ ಮರೆಯಬಾರದ ಸಂಗತಿ, ಇವತ್ತು ವ್ಯಾಸಪೂಜೆ ಅಂತ ಕೂಡ ಕರೀತಾರೆ. ಮುಖ್ಯವಾಗಿ ನಾವು ಮೊದಲು ವೇದವ್ಯಾಸ ದೇವರ ಪೂಜೆಯನ್ನೇ ಮಾಡಬೇಕು, ಅನಂತರ ಬ್ರಹ್ಮವಾಯುಗಳ ಪೂಜೆಯನ್ನು ಮಾಡಬೇಕು, ಮೂರನೆಯ ಸ್ತರದಲ್ಲಿ ಸರಸ್ವತಿ ಭಾರತೀಯರ ಪೂಜೆಯನ್ನು ಮಾಡಬೇಕು. ಆದ್ದರಿಂದ ವೇದವ್ಯಾಸ ದೇವರನ್ನು ಮರೆತು ಸರಸ್ವತಿ ಪೂಜೆ ಮಾಡುವಂತೆ ಇಲ್ಲ. ಸರಸ್ವತಿ ಪೂಜೆ ಆದ ಮೇಲೆ ಸಮಸ್ತ ದೇವತೆಗಳು ಕೂಡ ನಮ್ಮ ಗುರುಗಳೇ ಆಗಿರುವುದರಿಂದ ಅವರೆಲ್ಲರ ಪೂಜೆಯನ್ನು ಮಾಡಿ ಅನಂತರ ಶ್ರೀ ಜಯತೀರ್ಥರು, ವಾದಿರಾಜರು, ಶ್ರೀ ರಾಘವೇಂದ್ರ ಸ್ವಾಮಿಗಳು, ಹೀಗೆ ಈಗಿನ ಯಾವ ಗುರುಗಳಿದ್ದಾರೆ ಅವರೆಲ್ಲರನ್ನೂ ಕೂಡ ಪೂಜೆ ಮಾಡುವುದು ತುಂಬ ಅರ್ಥಪೂರ್ಣ. ಹೀಗೆ ವಿದ್ಯೆಯನ್ನು ನೀಡಿದ ಸಕಲ ಗುರು ಪರಂಪರೆಯನ್ನು ಪೂಜಿಸುವ ಪರ್ವಕಾಲವನ್ನು ನಾವೆಲ್ಲರೂ ಸಾರ್ಥಕ ಮಾಡಿಕೊಳ್ಳೋಣ. ವಿದ್ಯಾವಂತರಾಗಿ ಸರಸ್ವತೀ ದೇವಿಗೆ ಅಚ್ಚುಮೆಚ್ಚಿನ ಶಿಷ್ಯರಾಗೋಣ ಮತ್ತು ನಾಮಲೇಖನ ಪುಸ್ತಕಗಳನ್ನು ಪೂಜಿಸಿ ಧನ್ಯರಾಗೋಣ. ಯಾರ ಮನೆಯಲ್ಲಿ ಪರಿಮಳ ಗ್ರಂಥವಿದೆಯೋ ಅವರ ಧನ್ಯತೆ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಅವರು ಪರಿಮಳ ಗ್ರಂಥದಲ್ಲಿ ಸರಸ್ವತೀ ದೇವಿಯರನ್ನು, ಬ್ರಹ್ಮವಾಯುಗಳನ್ನು ಹಾಗೂ ಲಕ್ಷ್ಮೀನಾರಾಯಣ ದೇವರನ್ನು, ಶ್ರೀ ಲಕ್ಷ್ಮೀ ವೇದವ್ಯಾಸ ದೇವರನ್ನು ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು ಮತ್ತು ಅದಕ್ಕೆ ಹೂವು, ಮಂತ್ರಾಕ್ಷತೆ ಮೊದಲಾದವುಗಳನ್ನು ಸಮರ್ಪಿಸಿ ಸರಸ್ವತಿ ಪೂಜೆಯನ್ನು ಸಾರ್ಥಕ ಮಾಡಬೇಕು. ಹೀಗೆ ಸರಸ್ವತಿ ಪೂಜೆಯ ಈ ಒಂದು ಪರ್ವಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ PARIMALA GRANTHAದ ಪೂಜೆ ಹಾಗೂ ನಾಮಲೇಖನ ಪುಸ್ತಕಗಳ ಪ್ರತಿಷ್ಠಾಪನೆ ಹಾಗೂ ಪೂಜೆಗಳನ್ನು ಮಾಡಿ ಧನ್ಯರಾಗಬೇಕು. ಪ್ರತಿಯೊಬ್ಬರಲ್ಲೂ ತಿಳಿಸಬೇಕಾದ ಮತ್ತೊಂದು ಸಂಗತಿ ಇದೆ. ನಾವು ಮಾಡುವ ಸತ್ಕಾರ್ಯಗಳನ್ನು ಪ್ರತಿನಿತ್ಯ ದೇವರಿಗೆ ಸಮರ್ಪಣೆ ಮಾಡುವ ಹವ್ಯಾಸವನ್ನು, ರೂಢಿಯನ್ನು ಇಟ್ಟುಕೊಳ್ಳಬೇಕು ಹಾಗೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅನುಷ್ಠಾನ ಮಾಡಲು ತತ್ಪರರಾಗಬೇಕು. ಇದರಿಂದಲೇ ನಮ್ಮ ಜೀವನ ಸಂಪೂರ್ಣವಾಗಿ ಸಾರ್ಥಕ ಆಗುತ್ತೆ. ಅದಕ್ಕೋಸ್ಕರ ಒಂದು ಅಭ್ಯಾಸಕ್ಕೋಸ್ಕರ ಈಗ ನಾವು ಒಂದು ವರ್ಷಗಳ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಪೂಜೆ, ಶ್ರೀಕರನಾರಾಯಣ ದೇವರಿಗೆ ಸಹಸ್ರಾರ್ಚನೆ, ಕನಕಾಭಿಷೇಕ, ಸದ್ವಿದ್ಯೆ, ಧ್ಯಾನ ಮೊದಲಾದ ಬಹುವಿಧವಾದ ಸತ್ಕಾರ್ಯಗಳ ಸಂಯೋಜನೆಯ ಜೊತೆಯಲ್ಲಿ ಒಂದು ವರ್ಷಗಳ ಕಾಲ ಅಖಂಡವಾಗಿ ಕನಕಾಭಿಷೇಕ ಸೇವೆಯನ್ನು ಏರ್ಪಾಡು ಮಾಡಿದ್ದೇವೆ. ಯಾರು ಇದರಲ್ಲಿ ಭಾಗವಹಿಸ್ತಾರೋ ಅವರಿಗೆ ಎಲ್ಲ ರೀತಿಯಾದ ಮಾರ್ಗದರ್ಶನಗಳು, ಸಮಗ್ರ ವರ್ಷದಲ್ಲಿ ಬರುವ ಪ್ರತಿಯೊಂದು ದಿವಸಗಳ ವಿಶೇಷತೆ, ಸಮಗ್ರ ತೀರ್ಥ ಕ್ಷೇತ್ರಗಳ ಮಾನಸಯಾತ್ರೆ ಇವೆಲ್ಲವೂ ಕೂಡ ಸುಲಭವಾಗಿ ತಿಳಿಯುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ದೇವರ ಸೇವೆಯನ್ನು ಕರ್ಮದ ಮೂಲಕ ಮಾಡ್ತೀವಿ. ಆದರೆ ಜ್ಞಾನದ ಮೂಲಕ ಸೇವೆ ಮಾಡಿದಾಗ ಮಾತ್ರ ಆ ಭಗವಂತನಿಗೆ ಅದರಿಂದ ಸಂಪೂರ್ಣ ಸಂತೃಪ್ತಿ ಉಂಟಾಗುತ್ತೆ ಹಾಗೂ ನಮ್ಮ ಜೀವನ ಖಂಡಿತವಾಗಿಯೂ ಹಸನ್ಮುಖಿಯಾಗುತ್ತೆ. ಅದಕ್ಕೋಸ್ಕರ ಜ್ಞಾನ ಮಾರ್ಗದ ಮೂಲಕ ನಾವು ಮಾಡುವ ಈ ಸೇವೆ ಇದೊಂದು ಅನ್ಯಾದೃಶ. ಆದ್ದರಿಂದ ಈ ಒಂದು ಸೇವೆಯಲ್ಲಿ ನೀವು ಪಾಲ್ಗೊಳ್ಳಿ. ಇದು ವಿಜಯದಶಮಿಯಿಂದ ಒಂದು ವರ್ಷಗಳ ಕಾಲ ನಡೆಯುತ್ತೆ. ಅದರಲ್ಲಿ ಈ ಸರಸ್ವತಿ ಹಬ್ಬದ ಪವಿತ್ರ ಪರ್ವಕಾಲದಲ್ಲಿ ನೀವು ಸಂಕಲ್ಪ ಮಾಡಿ ಒಂದು ವರ್ಷಗಳ ಕಾಲ ಅಖಂಡವಾಗಿ ನಾನು ದೇವರ ಸೇವೆಯನ್ನು ಮಾಡ್ತೇನೆ, ಶ್ರೀಕರನಾರಾಯಣ ದೇವರ ಸೇವೆಯನ್ನು ಮಾಡಿ ಉತ್ತಮ ಜ್ಞಾನವನ್ನು ಪಡೆದುಕೊಳ್ತೇನೆ ಹಾಗೂ ಉತ್ತಮ ಮಾರ್ಗದರ್ಶನದ ಜೊತೆಯಲ್ಲಿ ನನ್ನ ಜೀವನವನ್ನೇ ನಾನು ಸಂಪೂರ್ಣವಾಗಿ ಬದಲಾಯಿಸ್ತೀನಿ ಅನ್ನುವಂತಹ ಒಂದು ದೃಢವಾದ ಸಂಕಲ್ಪವನ್ನು ಮಾಡಿ ನಿಜಕ್ಕೂ ಕೂಡ ಇದುವೇ ಸರಸ್ವತಿ ಹಬ್ಬವಾಗುತ್ತೆ, ಇದುವೇ ಶಾರದಾ ಪೂಜೆ ಆಗುತ್ತೆ, ಇದುವೇ ವ್ಯಾಸ ಪೂಜೆ ಆಗುತ್ತೆ. ಗುರುಗಳ ಅನುಗ್ರಹ ಖಂಡಿತ ಉಂಟಾಗುತ್ತೆ. ಇದರಲ್ಲಿ ನೀವು ಭಾಗವಹಿಸಿ. ನಿಮಗೆ ಇದರ ಬಗ್ಗೆ ಸಂಶಯಗಳಿದ್ದರೆ ನಮ್ಮ ವಾಟ್ಸ್ಯಾಪ್ ನಂಬರಿಗೆ ಮೆಸೇಜ್ ಮಾಡಿ. ನಾವು ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಉತ್ತರಗಳನ್ನು ತಿಳಿಸ್ತೀವಿ. ಹಾಗೂ ವಿಜಯದಶಮಿಯ ಪರ್ವಕಾಲದಲ್ಲಿ ಪ್ರಾರಂಭವಾಗುವ ಒಂದು ವರ್ಷದ ಅಖಂಡವಾದ ಈ ಸೇವೆಯಲ್ಲಿ ನೀವು ತೊಡಗಿಕೊಳ್ಳಿ. ಜೀವನದಲ್ಲಿ ಹೊಸ ಉತ್ಸಾಹ, ನೆಮ್ಮದಿ, ಸಂತೋಷ, ಕಷ್ಟಗಳ ಪರಿಹಾರ ಇವೆಲ್ಲವನ್ನು ಕೂಡ ಸುಲಭವಾಗಿ ಪಡೆದುಕೊಳ್ಳಿ. ಶ್ರೀಕರನಾರಾಯಣ ದೇವರ ಸಂಸ್ಮರಣೆ, ಪೂಜೆ, ಅನುಷ್ಠಾನ ಇವುಗಳಿಂದ ನೀವು ನೂರಾರು ಮಂದಿಗೆ ಮಾರ್ಗದರ್ಶಕರಾಗಬಹುದು ಹಾಗೂ ನಿಮ್ಮ ಜೀವನವನ್ನು ನೀವು ಅತ್ಯಂತ ಎತ್ತರಕ್ಕೆ ಕರೆದೊಯ್ಯಬಹುದು.
ಬನ್ನಿ, ನಮಗೆ ಒಮ್ಮೆ ವಾಟ್ಸ್ಯಾಪ್ ಮಾಡಿ ಹಾಗೂ ಇದರ ಬಗ್ಗೆ ವಿಚಾರಿಸಿ ನಾವು ಮಾಡುತ್ತಾ ಇರುವಂತಹ ಗ್ರೂಪ್ಗಳಲ್ಲಿ ಸೇರಿಕೊಳ್ಳಿ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.